Hi all, welcome back to my channel. ನೀವೊಂದು ಫೋಟೋದಲ್ಲಿ ನೋಡ್ತಾ ಇರೋರು ಸಮೀರ್ ಇನ್ಸ್ಟಾ. ಇವರು ಯಾರಿಗೆ ಗೊತ್ತಿಲ್ಲ ಹೇಳಿ? ಇವರ ಅಕ್ಕನ ಸಂಸಾರದಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ. ಸೊ ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೂ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಹೌದು, ಇವರು ಸಮೀರ್ ಅಂತ ಹೇಳಿ. ಇವರು ಫ್ಯಾಮಿಲಿಯಲ್ಲಿ ತುಂಬ ಖುಷಿ ಖುಷಿಯಾಗಿದ್ದರು. ಅಕ್ಕ ಭಾವ ಕೂಡ ಎಲ್ಲ ಚೆನ್ನಾಗಿದ್ದರು. ಅವರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿತ್ತು. ಸೊ ಅವ್ರ ಅಕ್ಕ ಭಾವ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ರು. ಬಟ್ ನಾವುಗಳು ಹೊರಗಡೆಯಿಂದ ನೋಡುವಾಗ ಅಯ್ಯೋ ಹೌದು, ಇವ್ರ ಸಂಸಾರ ತುಂಬ ಚೆನ್ನಾಗಿದೆ, ನಾವುಗಳೇ ಯಾಕೆ ಹೀಗಿಲ್ಲ ಅಂತ ಅಂದ್ಕೊತಿದ್ವಿ. ಆದರೆ ಪರ್ಸ್ನಲ್ಲಾಗಿ ಅವರವರ ಸಂಸಾರದಲ್ಲಿ ಆಗೋದು ಅವ್ರವ್ರಿಗೆ ಗೊತ್ತಿರುತ್ತೆ. ಸೊ ಇವರ ಅಕ್ಕನ ಸಂಸಾರದಲ್ಲೂ ಕೂಡ ಇದೇ ರೀತಿಯ ಒಂದು ಘಟನೆ ಆಗಿದೆ. ಅವರ ಭಾವ ಏನು, ಅವರ ಅಕ್ಕನ ಗಂಡ ಇದ್ದಾರೆ, ಅವರು ಅವರ ಅಕ್ಕನಿಗೆ ಫ್ರಾಡ್ ಮಾಡಿದ್ದಾರೆ ಅಂತ ಹೇಳಿ ಅವರು ಬೇರೆ ಅಕ್ರಮ ಸಂಬಂಧನ ಇಟ್ಕೊಂಡಿದ್ದಾರೆ, ಬೇರೆ ಬೇರೆ ಹುಡುಗಿರ ಜೊತೆ ಚಾಟ್ಸ್ ಮಾಡ್ತಿದ್ದಾರೆ ಅಂತ ಹೇಳಿ ಸೊ ಅವರು ಒಂದು ಆರೋಪವನ್ನು ಮಾಡಿ, ಅದು ವಿಡಿಯೋ ಕೂಡ ನೀವೆಲ್ಲ ನೋಡಿರ್ಬೋದು. ಸೊ ಹೀಗೆ ಈ ರೀತಿಯಾಗಿ ಹೆಣ್ಮಕ್ಳಿಗೆ ಅನ್ಯಾಯ ಆದರೆ ಯಾರ ಮನೆಯಲ್ಲೂ ಸಹ ಸುಮ್ಮನೆ ಆಗಲ್ಲ. ಸೊ ಅವರು ಇಷ್ಟಪಟ್ಟಿದ್ದಾರೆ ಅಂತ ಇಷ್ಟಪಟ್ಟವ್ರ ಜೊತೆನೇ ಮದುವೆ ಆಗೋದಕ್ಕೂ ಬಿಟ್ಟಿದ್ದಾರೆ. ಸೊ ಹೀಗಿರುವಾಗ ಇವರು ತುಂಬ ಚೆನ್ನಾಗಿ ನೋಡ್ಕೊಬೇಕಿತ್ತು. ಸೊ ಇಂತಹವ್ರಿಗೆ ಅವರು ಕಲಿಸ್ತಿರೋ ಬುದ್ಧಿನ ಸರಿಯಾಗಿದೆ. ಅವರು ತುಂಬ ಚೆನ್ನಾಗಿತ್ತು ಅವ್ರ ಫ್ಯಾಮಿಲಿಯಲ್ಲಿ. ಅವರ ಮೂರು ಜನ ಮಕ್ಕಳು, ಅಪ್ಪ ಅಮ್ಮ ಎಲ್ಲ ಕೂಡ ಅವರು ನೀವು ನೋಡಿರ್ಬೋದು. ಇನ್ಸ್ಟಾಗ್ರಾಮಲ್ಲಿ ಕೂಡ ಅವ್ರಿಗೆ ತುಂಬ ಜನ ಫಾಲೋವರ್ಸ್ ಇದ್ದಾರೆ. ಹಾಗೆಯೇ ಯೂಟ್ಯೂಬರ್ ಕೂಡ ಅವರು, ಯೂಟ್ಯೂಬಲ್ಲೂ ಫೇಮಸ್ ಯೂಟ್ಯೂಬರು, ಹಾಗೆಯೇ ಇನ್ಸ್ಟಾದಲ್ಲೂ ತುಂಬ ಫೇಮಸ್ ಆಗಿದ್ದಾರೆ. ಸೊ ಅವರ ಅಮ್ಮ, ಅವರಪ್ಪ, ಅವರ ಬ್ರದರು, ಸಿಸ್ಟರು ಎಲ್ಲ ಸೇರಿ ತುಂಬ ಕಾಮಿಡಿಯಾಗಿ ಜನರಿಗೆ ತುಂಬ ಎಂಟರ್ಟೈನ್ಮೆಂಟಾಗಿ ವೀಡಿಯೋಸ್ನ ಮಾಡ್ತಾ ಇರ್ತಾರೆ. ಸೊ ನಾವುಗಳು ಕೂಡ ಇಂಥ ವೀಡಿಯೋಸ್ಗಳನ್ನ ಇವ್ರನ್ನ ನೋಡ್ತಾ ಇರ್ತೀವಿ. ನಾವು ಯಾವಾಗಲೂ ಅಂದ್ಕೊತಾ ಇರ್ತೀವಿ ತುಂಬ ಖುಷಿಯಾಗಿದ್ದಾರೆ, ಹೇಗಿರ್ತಾರೆ ಅಂತ. ಸೊ ಅವ್ರುಗಳಲ್ಲೂ ನೋಡಿ ಫ್ಯಾಮಿಲಿ ಇದು ಈ ಒಳಗಡೆ ವೀಡಿಯೋಸ್ನ ತೋರಿಸೋದೇ ಬೇರೆ ರೀತಿ ಇರುತ್ತೆ. ಎಲ್ಲರಿಗೂ ಅಷ್ಟೇ ಸ್ವಂತವಾದ ಒಂದು ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ಎಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಳ್ಳೋದಕ್ಕೆ ಹೋಗಲ್ಲ ಯಾರೂ. ಸೊ ಅವ್ರೀಗ ಅವರ ಅಕ್ಕನಿಗೆ ನ್ಯಾಯ ಕೊಡ್ಸೋದಕ್ಕೋಸ್ಕರ ತುಂಬ ಹೋರಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಹಾಗೆಯೇ ಅವರ ಫ್ಯಾಮಿಲಿಯವರು ಕೂಡ ತುಂಬ ಸಪೋರ್ಟಿವ್ ಆಗಿ ಇದ್ದಾರೆ. ಅವರ ಅಕ್ಕನ ಜೊತೆ ಯಾವಾಗಲೂ ಫ್ಯಾಮಿಲಿಯವರು ನಿಂತಿರ್ತಾರೆ. ಹೀಗೆ ಪ್ರತಿ ಹೆಣ್ಮಕ್ಳಿಗೂ ಅವರ ಫ್ಯಾಮಿಲಿಯವರು ಯಾವಾಗಲೂ ಮುಂದೆ ನಿಂತಿರಬೇಕು. ಹಾಗಾಗಿ ಯಾವುದೇ ಹೆಣ್ಮಗು ಆದ್ರೂ ಕೂಡ ಒಂದು ಧೈರ್ಯದಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನೋಡೋದಕ್ಕೆ thank you so much. ಹಾಗೆಯೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ನಮಸ್ಕಾರ.